ಸಾರಿಗೆ ಮುಷ್ಕರದಿಂದ ಸರ್ಕಾರ ಶೇಕ್ ಆಗಿತ್ತು, ಕೋರ್ಟ್ ಮೊರೆ ಹೋಗಿತ್ತು. ಕೋರ್ಟ್ ಇದೀಗ ತಾತ್ಕಾಲಿಕವಾಗಿ ಮುಷ್ಕರಕ್ಕೆ ತಡೆಯನ್ನು ಕೊಟ್ಟಿತ್ತು. ಸೊ ಇದೀಗ ಅದರ ಭವಿಷ್ಯ ನಿರ್ಧಾರ ಆಗುತ್ತೆ. ಆಗಸ್ಟ್ 7ನೇ ತಾರೀಕು ಸಾರಿಗೆ ನೌಕರರ ಮುಷ್ಕರ ಭವಿಷ್ಯ ನಿರ್ಧಾರ ಆಗುತ್ತೆ. ಹೈಕೋರ್ಟ್ ವಿಭಾಗೀಯ ಪೀಠದಲ್ಲಿ ವಿಚಾರಣೆ ನಡೆಯುತ್ತೆ. ಕೋರ್ಟ್ ತೀರ್ಪೇನಾಗುತ್ತೆ? ಕೋರ್ಟ್ ತೀರ್ಪು ಸರ್ಕಾರಕ್ಕೆ ನಿರ್ದೇಶನ ಕೊಡುತ್ತಾ, ಮಾಡಿ ಅವ್ರ ಬೇಡಿಕೆ ಈಡೇರಿಸಿ ಅಂತ ಹೇಳುತ್ತಾ, ಮುಷ್ಕರ ಮಾಡಲೇಬೇಡಿ ಅಂತ? ಯಾಕಂದ್ರೆ ಮುಷ್ಕರ ಮಾಡಬೇಡಿ ಅಂತ ಹೇಳುವುದಾದರೆ ಈ ಡಿಮ್ಯಾಂಡ್ ಏನಿದೆ, ನೌಕರರ ಡಿಮ್ಯಾಂಡ್, ಅದನ್ನು ಪೂರೈಸಿ ಅಂತ ಸರ್ಕಾರಕ್ಕೆ ನಿರ್ದೇಶನ ಕೊಡೋ ಸಾಧ್ಯತೆ ಕೂಡ ಇದೆ. ಲೈಕ್ ಅಂದ್ರೆ ಡಿಮ್ಯಾಂಡ್ ಇರೋದು, ಸರ್ಕಾರಕ್ಕೆ ನಿರ್ದೇಶನ ಕೊಡಿ, ನಾವು ಪ್ರತಿಭಟನೆ ಮಾಡಲ್ಲ, ಮುಷ್ಕರ ಮಾಡಲ್ಲ, ನಿಮ್ಮ ಮಾತನ್ನು ಕೇಳ್ತೀವಿ ಅಂತ ಸರ್ಕಾರಕ್ಕೆ ನಿರ್ದೇಶನ ನೀಡುವಂತೆ ಮನವಿಗೆ ನಿರ್ಧಾರ ಮಾಡಲಾಗಿದೆ. ಕಾನೂನನ್ನು ಗೌರವಿಸಿ ಮುಷ್ಕರವನ್ನು ಮುಂದಿಟ್ಟಿದ್ದೇವೆ, ನಮ್ಮ ಮನವಿಗೂ ಸ್ಪಂದಿಸಿ ಅಂತ ಕೋರ್ಟ್ನ ಮುಂದೆ, ನ್ಯಾಯಮೂರ್ತಿಗಳ ಮುಂದೆ ಬೇಡಿಕೆಯನ್ನ ಇಡುವ ಸಾಧ್ಯತೆ ದಟ್ಟವಾಗಿದೆ. ಇನ್ನು ಸಾರಿಗೆ ನೌಕರರ ಹೋರಾಟಕ್ಕೆ ವಾಟಾಳ್ ಬೆಂಬಲವನ್ನ ಸೂಚಿಸಿದ್ದಾರೆ. ನೌಕರರಿಗೆ ಸ್ಪಂದಿಸದಿದ್ದರೆ ಕರ್ನಾಟಕ ಬಂದ್ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ಮುಷ್ಕರ ವಿರೋಧಿಸಿ ವಕೀಲ ಅಮೃತೇಶ್ ಅರ್ಜಿಯನ್ನು ಸಲ್ಲಿಸಿದ್ರು. ಒಂದು ದಿನ ಮುಂದೂಡುವಂತೆ ಹೈಕೋರ್ಟ್ ಆದೇಶವನ್ನು ಕೊಟ್ಟಿತ್ತು. ಆದರೂ ಆಗಸ್ಟ್ 5ರಿಂದಲೇ ಮುಷ್ಕರ ಆರಂಭವನ್ನು ಮಾಡಿದ್ರು ನೌಕರರು. ಆಗಸ್ಟ್ 5ರ ವಿಚಾರಣೆ ವೇಳೆ ಹೈಕೋರ್ಟ್ ಕಾನೂನು ಕ್ರಮದ ಎಚ್ಚರಿಕೆಯನ್ನು ಕೊಟ್ಟಿತ್ತು. ನೀವೇ ನಾವು ಹೇಳಿದ್ರು ಕೇಳಲ್ವಲ್ಲ ಅಂತ. ಬಳಿಕ ಮುಷ್ಕರವನ್ನ ಜಂಟಿ ಕ್ರಿಯಾ ಸಮಿತಿ ಮುಂದೂಡಿತ್ತು. ಅದನ್ನ ಅಂದ್ರೆ ಕ್ಯಾನ್ಸಲ್ ಮಾಡಿರಲ್ಲ, ಮುಂದೂಡಿದ್ರು ಅದನ್ನ. ಆಗಸ್ಟ್ 5ರ ಸಂಜೆಯಿಂದಲೇ ಕೆಲಸಕ್ಕೆ ಹಾಜರಾಗಿದ್ದ ನೌಕರರು ಆಗಸ್ಟ್ 7ಕ್ಕೆ ಸಾರಿಗೆ ನೌಕರರಿಂದ ಕೋರ್ಟ್ ಏನ್ ಆದೇಶ ಮಾಡುತ್ತೆ, ಕೋರ್ಟ್ ಏನ್ ಹೇಳುತ್ತೆ, ಅದರ ಮೇಲೆ ಮುಷ್ಕರದ ಲೆಕ್ಕಾಚಾರ ನಿರ್ಧಾರ ಆಗುತ್ತೆ. ಅಂದ್ರೆ 38 ತಿಂಗಳ ಬಾಕಿ ಪರಿಷ್ಕೃತ ಬಾಕಿ ವೇತನ ಬರಬೇಕು ಅವ್ರಿಗೆ. ಒಬ್ಬೊಬ್ಬ ಕಂಡಕ್ಟ್ರು ಡ್ರೈವರ್ಗೆ ಕನಿಷ್ಠ 10 ವರ್ಷ ಸರ್ವಿಸ್ ಮಾಡಿದವ್ರಿಗೆ 1, 1.5 ಲಕ್ಷ, 2 ಲಕ್ಷ, 3 ಲಕ್ಷವರೆಗೂ ಕೂಡ ಬರಬೇಕು. ಸಾರಿಗೆ ನೌಕರರ ಕಷ್ಟ ನಷ್ಟ ಎಲ್ಲವನ್ನು ಯೋಚನೆ ಮಾಡಬೇಕಾಗತ್ತೆ. 75% ಅದಕ್ಕಿಂತ ಹೆಚ್ಚು ಜನ ಸಾಲ ಮಾಡ್ಕೊಂಡವ್ರು ಜೀವನ ಮಾಡೋಕ್ಕೆ. ಎಷ್ಟೋ ಉತ್ತರ ಕರ್ನಾಟಕದಿಂದ ಮಂದಿ ಬಂದು ಇಲ್ಲಿ ಬೆಂಗಳೂರು, ಹಳೆ ಮೈಸೂರು ಭಾಗ ಕೆಲಸ ಮಾಡ್ತಾರೆ, ಇಲ್ಲಿಯವರು ಆ ಭಾಗದಲ್ಲಿ ಕೆಲಸ ಮಾಡ್ತಾವ್ರೆ. ಆ ಸಂಬಳ ಇದೆಯಲ್ಲ, ಅದು ಕೇಳಿದ್ರೆ ಅಯ್ಯೋ ಅನ್ಸುತ್ತೆ, ಅಯ್ಯೋ ದೇವ್ರೆ ಎಷ್ಟೊಂದು ನಿಕೃಷ್ಟವಾಗಿ ನಡ್ಸ್ಕೋತಾರ ನೌಕರನ್ನ ಅಂತ. ನೌಕರನ್ನ, ಸಾರಿಗೆ ನೌಕರರ ಸಮಸ್ಯೆ ಇದೆಯಲ್ಲ, ಅದು ಕೇಳೋರ್ ಗತಿ ಇಲ್ಲ ಅನ್ನಂಗೆ ಆಗ್ಬಿಟ್ಟಿದೆ. ಯಾಕಂದರೆ ಯಾಕೆ ಈಗ ಜನ ಹೇಳ್ತಾರೆ ಇವರು ನೌಕರರ ಡಿಮ್ಯಾಂಡ್ ಮಾಡ್ತಾರೆ ಅಂದರೆ, ಸಿದ್ದರಾಮಯ್ಯನವರು ವಿರೋಧ ಪಕ್ಷದಲ್ಲಿದ್ದಾಗ ಹೇಳಿದ ಮಾತೇ ಬೇರೆ. ಆಗ ಬಿಜೆಪಿ ಸರ್ಕಾರವನ್ನ ಹಿಗ್ಗಾಮುಗ್ಗ ವಾಗ್ದಾಳಿ ಮಾಡಿದ್ರು. ಆದರೆ ಸಿದ್ದರಾಮಯ್ಯನವರ ಮುಖ್ಯಮಂತ್ರಿಗಳು, ಕರುಣಾಮಯಿ, ಅನ್ನರಾಮಯ್ಯ, ಗ್ಯಾರಂಟಿ ರಾಮಯ್ಯ, ಗೃಹಲಕ್ಷ್ಮಿ ರಾಮಯ್ಯ, ಎಲ್ಲ ರಾಮಯ್ಯನೂ ಹೌದು. 55,000 ಕೋಟಿಯನ್ನ ಗ್ಯಾರಂಟಿಗೆ ಕೊಡುವಂತ ಸಿದ್ದರಾಮಯ್ಯನವರು ನಮಗ್ ಕೊಡಬೇಕಾಗಿರೋ ದುಡ್ಡು ಕೊಡಕ್ಕೇನು ಸ್ವಾಮಿ? 1,500 ಕೋಟಿ ಕೊಡಕ್ಕೇನು? ಕೊಡಿ ನಮಗೂನು. ಖಜಾನೆ ತುಂಬೈತೆ, ದುಡ್ಡೈತೆ, ನಾವು ಆರ್ಥಿಕ ಶಿಸ್ತಿದೆ ಅಂತ ಹೇಳೋ ಸಿದ್ದರಾಮಯ್ಯನವ್ರಿಗೆ ನಮಗ್ ಕೊಡುವಾಗ ಮಾತ್ರ ಆರ್ಥಿಕ ಇಲಾಖೆ ಮಾತ್ರ ಯಾಕೆ ಹೇಳ್ತಾರೆ ಅಂತ. ಸೊ ಹಾಗಾಗಿ ಎಷ್ಟೇ ಮುಚ್ಚಿಟ್ರು ಎಲ್ಲ ಒಂದ್ ಕಡೆ ಬಣ್ಣ ಬಯಲಾಗುತ್ತೆ. ಅದು ಯಾರೇ ಆಗಿರಲಿ, ವ್ಯಕ್ತಿನೋ ಸರ್ಕಾರವೋ ಮತ್ತೊಂದು ಮಗದೊಂದು. ಬಟ್ ನೌಕರರೇನು, ಇವ್ರಿಗೇನು ಪೆನ್ಷನ್ ಬರುತ್ತೇನೋ? ಈ ಥರ ಸರ್ಕಾರಿ ನೌಕರರ ರೀತಿ ಅಲ್ಲ. ಈ ಸಾರಿಗೆ ನೌಕರರ ಹಣೆ ಬರ್ನೇ ಬೇರೆ. ಸರ್ಕಾರಿ ನೌಕರ ಸರಿಸಮನಾಗಿ ವೇತನ ಕೊಡಿ, ನೀಟಾಗಿ ಮಾಡಿ ಅಂತ ಕೇಳ್ತಾರೆ, ಕ್ಯಾರೇನಲ್ಲ ಇವ್ರನ್ನ. ಕರ್ನಾಟಕ ಅಂತ ಬಂದಾಗ ಕಾವೇರಿ ನೀರು, ಕರ್ನಾಟಕ ಅಂತ ಬಂದಾಗ ಬ್ಯಾಂಗ್ಳೂರು, ಕರ್ನಾಟಕ ಅಂತ ಬಂದಾಗ ಏನು ನಮ್ಮ international airport, at the same time Karnataka ಅಂತ ಬಂದಾಗ KSRTC pride ಅದೇ ಹೆಮ್ಮೆ, KSRTC BMTCಗಳು. ನಾವು ನಮ್ಮದು ಅದು ನಮ್ಮ ಸಂಸ್ಥೆ, ಯಾಕಂದರೆ because of ಲಾಭದಾಯಕವಾಗಿ ನಡೆದಂಥ ಸಂಸ್ಥೆ, ನಡೀತಾ ಇದ್ದಂಥ ಸಂಸ್ಥೆ. ಇಡೀ ದೇಶದಲ್ಲೇ KSRTC BMTC ನಮ್ಮ ಸಾರಿಗೆ ಸಂಸ್ಥೆ ಹೆಮ್ಮೆ ಹೆಸರಿದೆ. ಆದರೆ ಯಾವ್ಯಾವುದೋ ಲೆಕ್ಕಾಚಾರದಲ್ಲಿ, ರಾಜಕಾರಣದ ಲೆಕ್ಕಾಚಾರದಲ್ಲಿ ಅದಕ್ಕೆ ಗುಂಡಿ ತೋಡಿ ಮುಚ್ಚುವಂಥ ಕೆಲಸ ಮಾಡಬಾರ್ದು. ಆ ಸಾರಿಗೆ ನೌಕರರ ಹೊಟ್ಟೆ ಮೇಲೆ ಹೊಡೆದು ಸಾಧಿಸೋದೇನಿದೆ ಸರ್ಕಾರ. ಸೊ ಹಾಗಾಗಿ ಕೋರ್ಟ್ನಿಂದ ಹೇಳ್ಸ್ಕೊಂಡು ಮಾಡುವಂಥದ್ದೇನಿಲ್ಲ. ಅಟ್ಲೀಸ್ಟ್ ಸಿದ್ದರಾಮಯ್ಯವ್ರು ಮಾಡಬೇಕಾಗಿತ್ತು ಅದನ್ನು, ಕೋರ್ಟ್ಗಿಂತ ಮಾಡಬೇಕಾಗಿತ್ತನ. ಸರ್ಕಾರಕ್ಕೆ ಆ ಬದ್ಧತೆ ಇರಬೇಕಾಗಿತ್ತು, ಸಿದ್ದರಾಮಯ್ಯವ್ರಿಗೆ ಆ ಬದ್ಧತೆ ಇರಬೇಕಾಗಿತ್ತು. 38 ಮಂತ್ಸ್ ಕೊಡಿ ಅಂತ ಪ್ರತಿ 4 ವರ್ಷಕ್ಕೂ ಒಂದ್ಸರಿ ಪರಿಷ್ಕರಣೆ ಆಗಬೇಕು. 2024ರಲ್ಲಿ ಮತ್ತೆ ಆಗಬೇಕಾಗಿತ್ತು. BJPಯವರನ್ನು ಮಾಡಲಿಲ್ಲ, ಮಣ್ತಿನ ಕೆಲಸ ಮಾಡಿದ್ರು, ಕೋವಿಡ್ ಅವು ಇವು ಕಥೆಗಳು ಹೇಳಿ. ಹಂಗಾರೆ ಅವ್ರು ಸರಿ ಇಲ್ಲ ಅಂತ ನೀವೇ ಹೇಳಿದ್ದು, ನೀವು ಸರಿ ತಾನೇ? ಹಾಗಾದ್ರೆ BJPಯವ್ರು ಸರಿ ಇಲ್ಲ ನಾವು ಮಾಡ್ತೀವಿ ಅಂದ್ರಿ, BJPಯವ್ರು ಸರಿ ಇಲ್ಲ ಅಂತ ನಿಮ್ಮನ್ನ ಜೈ ಅಂದ್ರು. ಲೈಕ್ ಅಂದ್ರೆ ಎಲ್ಲವೂ ಸೇರ್ಕೊಂಡಂಗೆ ಎಲ್ಲ ಅಂಶಗಳ ಕಾರಣಕ್ಕೆ ಅಧಿಕಾರದಲ್ಲಿದ್ದೀರಿ. ಹಾಗಾಗಿ ಪಾಪ 1,20,000 ನೌಕರರನ್ನ ಯಾಕೆ ನೀವು ಹೊಟ್ಟೆ ಮೇಲೆ ಹೊಡಿತೀರಿ, ಗೋಳು ಇಕ್ಕತ್ತೀರಿ? ಎಸ್ಮಾ ಜಾರಿ ಮಾಡ್ತಾರೆ ಅಂತ ಎದುರಿಸ್ತಾರೆ ಅಂತ BJP ಹೇಳ್ತೀರಿ, ನೀವೇನು ಮಾಡಕ್ ಕೊಟ್ರಿ? 7ನೇ ತಾರೀಕು ಕ್ಷಣಗಣನೆ, ಮುಷ್ಕರದೇನು ಕೋರ್ಟ್ ಆದೇಶ ಏನು ಮಾಡುತ್ತೆ ಅಂತ ಕಾಯ್ತಾ ಇದ್ದಾರೆಲ್ಲ. ಕೋರ್ಟ್ ಕಡೆ 1,20,000 ಸರ್ಕಾರಿ ನೌಕರರ ಕಣ್ಣಿದೆ, ಕಿವಿ ಇದೆ, ನೋಡ್ತಾ ಇದ್ದಾರೆ ಕೋರ್ಟ್ ನಮ್ಮ ಪರವಾಗಿ ಬರುತ್ತಾ, ಕೋರ್ಟ್ ಏನು ಹೇಳುತ್ತೆ ಅಂತ. ಕೋರ್ಟ್ ಏನು ಮಾಡಬೇಡಿ ಅಂತ ಏನು ಹೇಳಲ್ಲ. ಹೈಕೋರ್ಟ್ ಜನರಿಗೆ ಸಮಸ್ಯೆ ಆಗುತ್ತೆ ಅನ್ನೋ ಕಾರಣಕ್ಕೆ ಆ ನಿರ್ಧಾರವನ್ನು ತೆಗೆದುಕೊಂಡಿದೆ. ಈಗ ಹೈಕೋರ್ಟ್ ನೌಕರರ ಬೇಡಿಕೆಯನ್ನು ಕೂಡ ಪರಿಗಣಿಸುತ್ತೆ ಅನ್ನೋ ವಿಶ್ವಾಸ ಸಾರಿಗೆ ನೌಕರರಿಗಿದೆ. ಹಾಗಾಗಿ ಒಂದಂತೂ ಸತ್ಯ, ಧರ್ಮವಾಗಿ ಸಿಗ್ಬೇಕಾಗಿರೋದು, ನ್ಯಾಯವಾಗಿ ಸಿಗ್ಬೇಕಾಗಿರೋದು, ಅವ್ರ ಕೆಲ್ಸಕ್ಕೆ ಸಿಗ್ಬೇಕಾಗಿರೋ ಪ್ರತಿಫಲವನ್ನ ಸಾರಿಗೆ ನೌಕರರು ಕೇಳ್ತಾವ್ರೆ. ನಮಗೂ ಯಾವ್ದಾರ ಪುಕ್ಸಟ್ಟೆ ಗ್ಯಾರಂಟಿ ಕೊಡಿ ಅಂತ ಕೇಳ್ತಾ ಇಲ್ಲ ಅವರು ಸಾರಿಗೆ ನೌಕರರು. ಸಾರಿಗೆ ನೌಕರರು ಕೇಳ್ತಿರೋದು ನಮ್ಮ ಪಾಲಿನ, ನಮ್ಮ ಪರಿಷ್ಕೃತವಾದಂಥ ಬಾಕಿ ಉಳ್ಕೊಂಡ್ರೆ ವೇತನ ಕೊಡಿ ಸ್ವಾಮಿ ಅಂತ.
ಅವರೇನು ಅವ್ನು ಭಿಕ್ಷೆ ಬಿಡ್ತಾ ಇಲ್ಲ, ಅವರು ಅವ್ರಿಗೆ ಸಿಗ್ಬೇಕಾದ್ರೆ ಅವರ ಹಕ್ಕು ಅದನ್ನು ಕೇಳ್ತಾ ಇದ್ದಾರೆ. ಸೊ ಹಾಗಾಗಿ ವಿರೋಧ ಪಕ್ಷದಲ್ಲಿ ನಿಂತ್ಕೊಂಡಾಗ ಒಂದು, ಆಡಳಿತ ಪಕ್ಷಕ್ಕೆ ಹೋದಾಗ ಒಂದು, ಆ ಥರದ ನಿರ್ಧಾರಗಳನ್ನ ಮಾಡಬಾರ್ದು. ಸಿದ್ದರಾಮಯ್ಯನವರು ಒಳ್ಳೆಯ ಹೆಸರನ್ನು ತಗೊಂಡವ್ರೆ, ಹಾಗಾಗಿ ಇದೊಂದು ಮಾಡ್ಬಿಟ್ಟು ಹೋಗಿದ್ರೆ ಪುಣ್ಯಾತ್ಮ ಇನ್ನೂ ನಾವು ಒಂದಷ್ಟು ವರ್ಷ ನೆನ್ಕತ್ತಾರೆ ಜನ, ಅವರು ಸಾರಿಗೆ ಸಂಸ್ಥೆಯವರು. ಎಸ್, ತಾವೇನು ಹೇಳ್ತೀರಿ ಈ ಬಗ್ಗೆ? ಕಾಮೆಂಟ್ ಮಾಡಿ. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.